Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಇವತ್ತಿನ ವಿಡಿಯೋದಲ್ಲಿ ನಾವು ಒಂದು ದೊಡ್ಡ ಒಂದು ಎಚ್ಚರಿಕೆಯ ಕಥೆಯನ್ನು ನಾನು ನಿಮ್ಗೆ ಹೇಳ್ತಾ ಇದ್ದೀನಿ. ಅಂದರೆ ನಾಗಪಂಚಮಿ ಎಂದು ತಪ್ಪಾಗಿ ಒಂದು ಮಾಡಿದ ಒಂದು ಕರ್ಮ ನಿಮ್ಮ ಜೀವನವನ್ನು ಸಂಪೂರ್ಣವಾಗಿ ಹಾಳು ಮಾಡಬಹುದು. ಶತಮಾನದ ಹಿಂದಿನಿಂದಲೂ ಬರುವ ನಂಬಿಕೆಗಳ ಪ್ರಕಾರ ಈ ದಿನ ನಾವೆಲ್ಲ ಏನು ಮಾಡಬೇಕು, ಏನು ಮಾಡಬಾರ್ದು, ಯಾವ ತಪ್ಪು ನಮ್ಮ ಕುಟುಂಬಕ್ಕೆ ಶಾಪ ತರಬಹುದು ಅನ್ನೋದನ್ನು ತುಂಬ ಸುದೀರ್ಘವಾಗಿ, ತುಂಬ ವೈಜ್ಞಾನಿಕವಾಗಿ, ಶಾಸ್ತ್ರ ಆಧಾರದಿಂದ ಪೌರಾಣಿಕ ಒಂದು ಕಥೆಗಳೊಂದಿಗೆ ನಾವು ಇವಾಗ ತಿಳಿತಾ ಹೋಗೋಣ. ಮೊದಲನೆಯದಾಗಿ ನಾಗಪಂಚಮಿಯ ಮಹತ್ವ. ಈ ದಿನ ದೇವತೆಗಳಲ್ಲಿಯೇ ಪ್ರಚಂಡ ಶಕ್ತಿಯುಳ್ಳ ನಾಗದೇವತೆಯನ್ನು ಪೂಜಿಸುವುದು. ನಾಗದೇವರು ಅರ್ಥಾತ್ ವಿಷದ ಒಂದು ಮೂಲತಃ ರಕ್ಷಣೆ ಮಾಡುವ ದೇವರು. ಅವರ ಪ್ರೀತಿ ಸಿಗಲು ನಾವು ಶುದ್ಧ ಮನಸ್ಸಿನಿಂದ ಪೂಜೆ ಮಾಡಬೇಕು. ಆದರೆ ಕೆಲವರು ಈ ದಿನ ಒಂದು ದೊಡ್ಡ ತಪ್ಪುಗಳನ್ನು ಮಾಡ್ತಾರೆ. ಮೊದಲ ತಪ್ಪು ಯಾವುದಂದ್ರೆ ನಾಗರ ಒಂದು ಹಾಲು ಚೆಲ್ಲೋದು. ಇದು ತುಂಬಾ ಸರಿಯಾದ ಶ್ರದ್ಧೆ ಅಷ್ಟೇ. ಆದರೆ ಕೆಲವರು ಹಾಲು ಚೆಲ್ಲೋದು ಮಾತ್ರವಲ್ಲದೆ ಬಾಟಲಿಯಲ್ಲೇ ಹಾಕಿ ಹೋಗ್ತಾರೆ, ಪ್ಲಾಸ್ಟಿಕ್ ಸಹ ಹಾಕ್ತಾರೆ. ಇದು ನಾಗದೇವರಿಗೆ ರೋಷ ತರಿಸ್ಬೋದು. ಪರಿಸರ ಹಾನಿ ಮಾಡಿದರೆ ನಾಗದೇವರ ಕೋಪ ಕೂಡ ಬರಬಹುದು. ಎರಡನೆಯ ತಪ್ಪು, ಮಣ್ಣು ತಿನ್ನುವ ಒಂದು ಪಟಕು. ಮಕ್ಕಳು ಅಥವಾ ಗರ್ಭಿಣಿಯರು ಎಚ್ಚರಿಕೆ ವಹಿಸಬೇಕು. ಈ ದಿನ ನಾಗದೇವರು ಭೂಮಿಯ ಅಂತರಾಳದಲ್ಲಿ ಶಕ್ತಿ ಸೇರುವ ದಿನ. ಈ ಕಾರಣದಿಂದಾಗಿ ಈ ದಿನ ಮಣ್ಣಿಗೆ ಸಂಬಂಧಿಸಿದ ಯಾವುದೇ ಕ್ರಿಯೆ ಮಾಡಬಾರ್ದು. ನೀವು ಬಿತ್ತನೆ ಮಾಡಿದ್ರೂ ಶುದ್ಧತೆ ಇರಬೇಕು. ಕೆಲವೊಂದು ಗ್ರಾಮಾಂತರಗಳಲ್ಲಿ ಮಹಿಳೆಯರು ಈ ದಿನ ಮಣ್ಣು ಕೂಡ ಮುಟ್ಟೋದಿಲ್ಲ, ಅಷ್ಟು ಪವಿತ್ರ ದಿನ. ಮೂರನೆಯದು, ಹಾಗೇನಾದ್ರೂ ಇಲ್ಲ ಅಂದ್ರೆ ಮನೆಯ ಒಂದು ಒಣಗಿದ ಲಿಂಗದ ಬೀಜಗಳನ್ನು ಹಾಕೋದು. ಈ ಕಾರ್ಯ ತಲೆಗೆ ಬೆಂಕಿ ಹಾಕಿದಂತಾಗುತ್ತೆ. ಮನೆಯಲ್ಲಿರುವ ಮಣ್ಣಿನ ನಾಗದೇವರು ಅಥವಾ ಚಿತ್ರಗಳಲ್ಲಿ ಇರುವ ನಾಗದೇವರುಗಳು ಎಡವಟ್ಟಿನಿಂದಲೇ ಕೂಡ ನಾಚಿಕೆ ಪಡ್ತಾರೆ. ಯಾವುದೇ ಅನುಮಾನ ಇಲ್ಲದೆ ಅರ್ಚಕರಿಂದ ಕೇಳಿ ನಂತರ ಅದನ್ನ ಪೂಜೆ ಮಾಡಬೇಕು. ಇನ್ನು ನಾಲ್ಕನೇ ತಪ್ಪು, ಈ ದಿನ ಮಾಂಸದ ಆಹಾರ ಸೇವನೆ ಮಾಡೋದು. ಇದು ಬಹಳ ದೊಡ್ಡ ದೋಷ. ನಾಗಪಂಚಮಿ ದಿನ ಯಾವ ಒಂದು ಪತಿವ್ರತೆ ತಾಯಿ ಕೂಡ ತಮ್ಮ ಮನೆಯಲ್ಲಿ ಅಡಿಗೆ ಮಾಡೋದು ತ್ಯಜಿಸ್ತಾಳೆ, ತ್ಯಜಿಸ್ಬೇಕು. ಇನ್ನು ಹಳೆ ಅನ್ನ, ತಂಗಳನ್ನ ಇವೆಲ್ಲವೂ ಕೂಡ ಅವತ್ತಿನ ದಿನ ಒಳ್ಳೆಯದಲ್ಲ. ಇವೆಲ್ಲವೂ ಕೂಡ ದೋಷ ಬರ್ತವೆ ಮತ್ತು ಇನ್ನೇನು ಅದೆಲ್ಲ ತಾಮಸಕ್ಕೆ ಒಳಗಾಗುತ್ತೆ. ಐದನೇ ತಪ್ಪು, ಬಿಸಿಲಿನಲ್ಲಿ ನಾಗದೇವರಿಗೆ ಹಾಲು ಎರೆಯೋದು. ಸೂರ್ಯೋದಯದ ನಂತರ ನಾಗದೇವರಿಗೆ ಹಾಲು ಹಾಕಬಾರದು. ಇದರಿಂದ ಹಾಲು ಬೇಕೆಂದು ಹೆಣಗಿದ ನಾಗದೇವರು ಶಾಪ ಕೊಡಬಹುದೆಂದ ಶ್ರದ್ಧೆ ಇದೆ. ಅಂದ್ರೆ ಮಧ್ಯಾಹ್ನ ಮಾಡಬಾರ್ದು ಈ ಕೆಲಸನ, ಹಾಲು ಹಾಕೋದನ್ನು ಬೆಳಿಗ್ಗೆ ಇಲ್ಲ ಸಾಯಂಕಾಲ ಮಾಡ್ಕೋಬೇಕು. ಆರನೆಯ ತಪ್ಪು, ನಾಗದೇವರಿಗೆ ಬೆಲ್ಲ, ಸಿಹಿ ತಿನಿಸುಗಳನ್ನು ಅರ್ಪಿಸೋದು. ಇವು ದೇವರಿಗೆ ನಿಭಾಯಿಸದ ವಸ್ತುಗಳು. ಹಾಲು, ಅರಿಶಿಣ, ಅಕ್ಷತೆ, ಹೂವು ಇವು ಶುದ್ಧ. ಆದರೆ ತಿನಿಸು, ಪಾಯಸ ಇವು ಕೂಡ ತಿನ್ನಿಸೋದು ವೈಜ್ಞಾನಿಕ ಪದ್ಧತಿ ಅಲ್ಲ. ನಾನು ಇವಾಗ ಹೇಳ್ತಾ ಇರೋದು ಜೀವಂತ ನಾಗಪ್ಪಗೆ, ಓಕೆ, ಜೀವ ಇರೋ ನಾಗರಹಾವಿಗೆ ಹೇಳ್ತಿರೋದು. ಇನ್ನು ನಾಗದೇವರು ಕೋಪಗೊಂಡು ಮನೆಯ ಆಸ್ತಿಯನ್ನು ಕಳೆದುಕೊಳ್ಳುವ ಒಂದು ಪರಿಸ್ಥಿತಿ ಬರ್ಬೋದು, ಹುಷಾರಾಗಿರ್ಬೇಕು. ಇನ್ನು ಎಂಟನೆಯ ತಪ್ಪು ಅಂದ್ರೆ ಇಷ್ಟ ಬಂದಷ್ಟು ನಾಗದೇವರನ್ನ ಚಿತ್ರದಲ್ಲೇ ಪೂಜೆ ಮಾಡುವುದು. ನಮಗೆ ಮನಸ್ಸಿಗೆ ಬಂದಂಗೆ ಹಾಗೇನೆ ಹೆಂಗ್ ಬೇಕಂಗ ಫೋಟೋದಲ್ಲೇ ಪೂಜೆ ಮಾಡೋದು. ಆದರೆ ಪ್ರತಿ ವರ್ಷ ಬೇರೆ ಬೇರೆ ಚಿತ್ರ ಹಾಕೋದು, ಬೇರೆ ಪ್ರಕಾರದ ನಾಗದೇವರನ್ನ ಪೂಜಿಸುವುದು ಗೊಂದಲ ತರುತ್ತೆ. ಒಂದು ದೇವಸ್ಥಾನದ ನಾಗದೇವತೆಗೆ ಶ್ರದ್ಧೆಯಿಂದ ಸೇವೆ ಮಾಡಿದ್ರೆ ಅವರ ಕೃಪೆ ನಮಗೆ ಸಿಗುತ್ತೆ. ಈ ಒಂಬತ್ತನೆಯ ತಪ್ಪು ಏನಂತಂದ್ರೆ ಇದ್ದೀರಂತೆ ಅಂತ ಗೊತ್ತಿಲ್ಲದೆ ನಾಗದೇವರ ಪ್ರಾರ್ಥನೆ. ಒಂದು ವಿಶೇಷ ಮಂತ್ರ ಇದೆ, ಓಂ ಕುಲದೇವತಾ ಭೋ ನಮಃ, ನಾಗದೇವತೋ ಭೋ ನಮಃ. ಈ ಮಂತ್ರವನ್ನ 11 ಬಾರಿ ಓದಬೇಕು, ಅಷ್ಟೇ ಸಾಕು, ಅಷ್ಟಕ್ಕೆ ಶಕ್ತಿ ಬರುತ್ತೆ. ಇನ್ನು 10ನೆಯ ತಪ್ಪು ಯಾವುದಂದ್ರೆ ಇಂದು ಮನೆ ಸ್ವಚ್ಛತೆಗೆ ನಿರ್ಲಕ್ಷ್ಯ. ಈ ದಿನ ಕುಟುಂಬದ ಲಕ್ಷ್ಮಿಯು ಮನೆಗೆ ಆಗಮಿಸ್ತಾರೆ. ಇಂತಹ ಒಂದು ನಂಬಿಕೆ ಇರೋದ್ರಿಂದ ಮನೆನ ಯಾವತ್ತೂ ಶುದ್ಧವಾಗಿ ಸ್ವಚ್ಛವಾಗಿ ಇಡಬೇಕು. ಇನ್ನು 11ನೇ ತಪ್ಪು, ಈ ದಿನ ಹಣ್ಣು ಕತ್ತರಿಸೋದು ಅಥವಾ ಉಪ್ಪಿನಕಾಯಿ ಮುಟ್ಟೋದು, ಹಣ್ಣು ಕತ್ತರಿಸೋದು ಅಥವಾ ಕಟಿಂಗ್ ಇದು ಎಲ್ಲವೂ ಮಾಡಬಾರ್ದು. ಹಂಚು ಇಡೋದು, ಒಲೆ ಮೇಲೆ ಏನಾದರೂ ಕರಿಯೋದು, ಇದ್ಯಾವುದು ಮಾಡೋ ಹಾಗಿಲ್ಲ. ಇನ್ನು ಅಶುದ್ಧ ವಸ್ತ್ರ, ಚೆನ್ನಾಗಿ ನೀಟಾಗಿ ಇಲ್ಲದ ವಸ್ತ್ರ ಧರಿಸೋದು, ಇದ್ಯಾವುದು ಕೂಡ ಮಾಡಬಾರ್ದು. ಇನ್ನು 13ನೇ ತಪ್ಪು ಏನಂದರೆ ನಾಗದೇವರನ್ನ ಶಿಲ್ಪವಾಗಿ ತಯಾರಿಸಿ ಮನೆಗೆ ತರೋದು. ಇದು ಪ್ರತಿ ವರ್ಷದ ಪೂಜೆಗೆ ಸರಿಯಲ್ಲ. ನೀವು ಮನೆಯ ದೇವಾಲಯದಲ್ಲಿ ಪೂಜೆಗೆ ಬಳಸುವ ಶಾಸ್ತ್ರೋಕ್ತ ರೂಪದಲ್ಲಿರುವ ನಾಗದೇವರನ್ನ ಸಿದ್ಧಪಡಿಸಬೇಕು. ಇಲ್ದಿದ್ರೆ ಪ್ರತಿ ವರ್ಷ ಪ್ರತಿಷ್ಠಿತ ಒಂದು ನಾಗದೇವತೆಗೆ ಅಲ್ಲೇ ಹೋಗಿ ಪೂಜೆ ಮಾಡ್ಕೊಂಬರೋದು ತುಂಬಾನೇ ಒಳ್ಳೆಯದು. ಇನ್ನು 14ನೇ ತಪ್ಪು ಏನಂದ್ರೆ ಈ ದಿನ ತಾಯಿ, ಅಕ್ಕ, ತಂಗಿ ಇವರೊಂದಿಗೆ ಸಿಕ್ಕಾಪಟ್ಟೆ ಸುಮ್ಮನೆ ಜಗಳ ಆಡೋದು. ಜಗಳ ಆಡಿ ಸುಮ್ಮನೆ ನೀವು ಮಾಡಿದ್ದೆಲ್ಲ ವೇಸ್ಟ್ ಆಗುತ್ತೆ. ಅವೆಲ್ಲ ಕೂಡ ನಾಗದೇವರ ಒಂದು ಪ್ರತೀಕ ಹೆಣ್ಮಕ್ಳು ಅಂತಲೇ ಹೇಳ್ಬೋದು. ಇಂಥ ಅನೇಕ ನಂಬಿಕೆಗಳು, ಕತೆಗಳು, ದರ್ಶನಗಳು, ಅನುಭವಗಳು ನಮ್ಮಲ್ಲಿವೆ. ಈ ದಿನ ಕಾಡು ಪ್ರದೇಶದ ನಾಗರ ಹೊಳೆಗೆ ಹೋಗೋದು, ಹುಳಿ ತಿನಿಸು ತಿನ್ನೋದು, ಕಾಲುವೆ ದಾಟೋದು ಇತ್ಯಾದಿಗಳನ್ನು ಮಾಡಬಾರ್ದು ಅಂತ ಹೇಳ್ತಾರೆ. ಇದು ಭಯವಿಲ್ಲದ ಎಚ್ಚರಿಕೆ, ನಂಬಿಕೆ ಪ್ಲಸ್ ವಿಜ್ಞಾನ ಪ್ಲಸ್ ಶ್ರದ್ಧೆಯ ಒಂದು ಸಮೀಕರಣ ಅಂತಲೇ ಹೇಳ್ಬೋದು. ನೀವು ಕೂಡ ಈ ನಾಗಪಂಚಮಿಯ ಈ ತಪ್ಪುಗಳನ್ನು ತಪ್ಪಿಸಿ ಶುದ್ಧ ಭಾವದಿಂದ ನಾಗದೇವರನ್ನ ಪೂಜೆ ಮಾಡಿ. ನಿಮ್ಮ ಜೀವನದಲ್ಲಿ ಆರೋಗ್ಯ, ಸಂಪತ್ತು, ಸಂತೋಷ, ಸಂತಾನ ಬಗ್ಗೆ ಎಲ್ಲವೂ ಕೂಡ ನಿಮಗೆ ಬರುತ್ತೆ, ನಾಗದೋಷ ಹೋಗುತ್ತೆ. ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡೋದನ್ನು ಮರಿಬೇಡಿ. ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಶೇರ್ ಮಾಡ್ಕೊಳ್ಳಿ. ಮತ್ತೆ ಈ ಥರ ವಿಡಿಯೋದೊಂದಿಗೆ ಮತ್ತೆ ಭೇಟಿಯಾಗೋಣ. ಅಲ್ಲಿಯವರೆಗೆ ನಮಸ್ಕಾರ. ಜೈ ಹಿಂದ್, ಜೈ ಭಾರತ್ ಮಾತೆ. Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಇವತ್ತಿನ ವಿಡಿಯೋದಲ್ಲಿ ನಾವು ಒಂದು ದೊಡ್ಡ ಒಂದು ಎಚ್ಚರಿಕೆಯ ಕಥೆಯನ್ನು ನಾನು ನಿಮ್ಗೆ ಹೇಳ್ತಾ ಇದ್ದೀನಿ. ಅಂದರೆ ನಾಗಪಂಚಮಿ ಎಂದು ತಪ್ಪಾಗಿ ಒಂದು ಮಾಡಿದ ಒಂದು ಕರ್ಮ ನಿಮ್ಮ ಜೀವನವನ್ನು ಸಂಪೂರ್ಣವಾಗಿ ಹಾಳು ಮಾಡಬಹುದು. ಶತಮಾನದ ಹಿಂದಿನಿಂದಲೂ ಬರುವ ನಂಬಿಕೆಗಳ ಪ್ರಕಾರ ಈ ದಿನ ನಾವೆಲ್ಲ ಏನು ಮಾಡಬೇಕು, ಏನು ಮಾಡಬಾರ್ದು, ಯಾವ ತಪ್ಪು ನಮ್ಮ ಕುಟುಂಬಕ್ಕೆ ಶಾಪ ತರಬಹುದು ಅನ್ನೋದನ್ನು ತುಂಬ ಸುದೀರ್ಘವಾಗಿ, ತುಂಬ ವೈಜ್ಞಾನಿಕವಾಗಿ, ಶಾಸ್ತ್ರ ಆಧಾರದಿಂದ ಪೌರಾಣಿಕ ಒಂದು ಕಥೆಗಳೊಂದಿಗೆ ನಾವು ಇವಾಗ ತಿಳಿತಾ ಹೋಗೋಣ.
ಮೊದಲನೆಯದಾಗಿ ನಾಗಪಂಚಮಿಯ ಮಹತ್ವ. ಈ ದಿನ ದೇವತೆಗಳಲ್ಲಿಯೇ ಪ್ರಚಂಡ ಶಕ್ತಿಯುಳ್ಳ ನಾಗದೇವತೆಯನ್ನು ಪೂಜಿಸುವುದು. ನಾಗದೇವರು ಅರ್ಥಾತ್ ವಿಷದ ಒಂದು ಮೂಲತಃ ರಕ್ಷಣೆ ಮಾಡುವ ದೇವರು. ಅವರ ಪ್ರೀತಿ ಸಿಗಲು ನಾವು ಶುದ್ಧ ಮನಸ್ಸಿನಿಂದ ಪೂಜೆ ಮಾಡಬೇಕು. ಆದರೆ ಕೆಲವರು ಈ ದಿನ ಒಂದು ದೊಡ್ಡ ತಪ್ಪುಗಳನ್ನು ಮಾಡ್ತಾರೆ. ಮೊದಲ ತಪ್ಪು ಯಾವುದಂದ್ರೆ ನಾಗರ ಒಂದು ಹಾಲು ಚೆಲ್ಲೋದು. ಇದು ತುಂಬಾ ಸರಿಯಾದ ಶ್ರದ್ಧೆ ಅಷ್ಟೇ. ಆದರೆ ಕೆಲವರು ಹಾಲು ಚೆಲ್ಲೋದು ಮಾತ್ರವಲ್ಲದೆ ಬಾಟಲಿಯಲ್ಲೇ ಹಾಕಿ ಹೋಗ್ತಾರೆ, ಪ್ಲಾಸ್ಟಿಕ್ ಸಹ ಹಾಕ್ತಾರೆ. ಇದು ನಾಗದೇವರಿಗೆ ರೋಷ ತರಿಸ್ಬೋದು. ಪರಿಸರ ಹಾನಿ ಮಾಡಿದ್ರೆ ನಾಗದೇವರ ಕೋಪ ಕೂಡ ಬರಬಹುದು. ಎರಡನೆಯ ತಪ್ಪು, ಮಣ್ಣು ತಿನ್ನುವ ಒಂದು ಪಟಕು. ಮಕ್ಕಳು ಅಥವಾ ಗರ್ಭಿಣಿಯರು ಎಚ್ಚರಿಕೆ ವಹಿಸಬೇಕು. ಈ ದಿನ ನಾಗದೇವರು ಭೂಮಿಯ ಅಂತರಾಳದಲ್ಲಿ ಶಕ್ತಿ ಸೇರುವ ದಿನ. ಈ ಕಾರಣದಿಂದಾಗಿ ಈ ದಿನ ಮಣ್ಣಿಗೆ ಸಂಬಂಧಿಸಿದ ಯಾವುದೇ ಕ್ರಿಯೆ ಮಾಡಬಾರ್ದು. ನೀವು ಬಿತ್ತನೆ ಮಾಡಿದ್ರೂ ಶುದ್ಧತೆ ಇರಬೇಕು. ಕೆಲವೊಂದು ಗ್ರಾಮಾಂತರಗಳಲ್ಲಿ ಮಹಿಳೆಯರು ಈ ದಿನ ಮಣ್ಣು ಕೂಡ ಮುಟ್ಟೋದಿಲ್ಲ, ಅಷ್ಟು ಪವಿತ್ರ ದಿನ. ಮೂರನೆಯದು, ಹಾಗೇನಾದ್ರೂ ಇಲ್ಲ ಅಂದ್ರೆ ಮನೆಯ ಒಂದು ಒಣಗಿದ ಲಿಂಗದ ಬೀಜಗಳನ್ನು ಹಾಕೋದು. ಈ ಕಾರ್ಯ ತಲೆಗೆ ಬೆಂಕಿ ಹಾಕಿದಂತಾಗುತ್ತೆ. ಮನೆಯಲ್ಲಿರುವ ಮಣ್ಣಿನ ನಾಗದೇವರು ಅಥವಾ ಚಿತ್ರಗಳಲ್ಲಿ ಇರುವ ನಾಗದೇವರುಗಳು ಎಡವಟ್ಟಿನಿಂದಲೇ ಕೂಡ ನಾಚಿಕೆ ಪಡ್ತಾರೆ. ಯಾವುದೇ ಅನುಮಾನ ಇಲ್ಲದೆ ಅರ್ಚಕರಿಂದ ಕೇಳಿ ನಂತರ ಅದನ್ನ ಪೂಜೆ ಮಾಡಬೇಕು. ಇನ್ನು ನಾಲ್ಕನೇ ತಪ್ಪು, ಈ ದಿನ ಮಾಂಸದ ಆಹಾರ ಸೇವನೆ ಮಾಡೋದು. ಇದು ಬಹಳ ದೊಡ್ಡ ದೋಷ. ನಾಗಪಂಚಮಿ ದಿನ ಯಾವ ಒಂದು ಪತಿವ್ರತೆ ತಾಯಿ ಕೂಡ ತಮ್ಮ ಮನೆಯಲ್ಲಿ ಅಡಿಗೆ ಮಾಡೋದು ತ್ಯಜಿಸ್ತಾಳೆ, ತ್ಯಜಿಸ್ಬೇಕು. ಇನ್ನು ಹಳೆ ಅನ್ನ, ತಂಗಳನ್ನ ಇವೆಲ್ಲವೂ ಕೂಡ ಅವತ್ತಿನ ದಿನ ಒಳ್ಳೆಯದಲ್ಲ. ಇವೆಲ್ಲವೂ ಕೂಡ ದೋಷ ಬರ್ತವೆ. ಮತ್ತು ಇನ್ನೇನು ಅದೆಲ್ಲ ತಾಮಸಕ್ಕೆ ಒಳಗಾಗುತ್ತೆ. ಐದನೇ ತಪ್ಪು, ಬಿಸಿಲಿನಲ್ಲಿ ನಾಗದೇವರಿಗೆ ಹಾಲು ಎರೆಯೋದು. ಸೂರ್ಯೋದಯದ ನಂತರ ನಾಗದೇವರಿಗೆ ಹಾಲು ಹಾಕಬಾರದು. ಇದರಿಂದ ಹಾಲು ಬೇಕೆಂದು ಹೆಣಗಿದ ನಾಗದೇವರು ಶಾಪ ಕೊಡಬಹುದೆಂದ ಶ್ರದ್ಧೆ ಇದೆ. ಅಂದ್ರೆ ಮಧ್ಯಾಹ್ನ ಮಾಡಬಾರ್ದು ಈ ಕೆಲಸನ, ಹಾಲು ಹಾಕೋದನ್ನು ಬೆಳಿಗ್ಗೆ ಇಲ್ಲ ಸಾಯಂಕಾಲ ಮಾಡ್ಕೋಬೇಕು. ಆರನೆಯ ತಪ್ಪು, ನಾಗದೇವರಿಗೆ ಬೆಲ್ಲ, ಸಿಹಿ ತಿನಿಸುಗಳನ್ನು ಅರ್ಪಿಸೋದು. ಇವು ದೇವರಿಗೆ ನಿಭಾಯಿಸದ ವಸ್ತುಗಳು. ಹಾಲು, ಅರಿಶಿನ, ಅಕ್ಷತೆ, ಹೂವು ಇವು ಶುದ್ಧ. ಆದರೆ ತಿನಿಸು, ಪಾಯಸ ಇವು ಕೂಡ ತಿನ್ನಿಸೋದು ವೈಜ್ಞಾನಿಕ ಪದ್ಧತಿ ಅಲ್ಲ. ನಾನು ಇವಾಗ ಹೇಳ್ತಾ ಇರೋದು ಜೀವಂತ ನಾಗಪ್ಪಗೆ, ಓಕೆ, ಜೀವ ಇರೋ ನಾಗರಹಾವಿಗೆ ಹೇಳ್ತಿರೋದು. ಇನ್ನು ನಾಗದೇವರು ಕೋಪಗೊಂಡು ಮನೆಯ ಆಸ್ತಿಯನ್ನು ಕಳೆದುಕೊಳ್ಳುವ ಒಂದು ಪರಿಸ್ಥಿತಿ ಬರ್ಬೋದು, ಹುಷಾರಾಗಿರ್ಬೇಕು. ಇನ್ನು ಎಂಟನೆಯ ತಪ್ಪು ಅಂದ್ರೆ ಇಷ್ಟ ಬಂದಷ್ಟು ನಾಗದೇವರನ್ನ ಚಿತ್ರದಲ್ಲೇ ಪೂಜೆ ಮಾಡುವುದು. ನಮಗೆ ಮನಸ್ಸಿಗೆ ಬಂದಂಗೆ ಹಾಗೇನೆ ಹೆಂಗ್ ಬೇಕಂಗ ಫೋಟೋದಲ್ಲೇ ಪೂಜೆ ಮಾಡೋದು. ಆದರೆ ಪ್ರತಿ ವರ್ಷ ಬೇರೆ ಬೇರೆ ಚಿತ್ರ ಹಾಕೋದು, ಬೇರೆ ಪ್ರಕಾರದ ನಾಗದೇವರನ್ನ ಪೂಜಿಸುವುದು ಗೊಂದಲ ತರುತ್ತೆ. ಒಂದು ದೇವಸ್ಥಾನದ ನಾಗದೇವತೆಗೆ ಶ್ರದ್ಧೆಯಿಂದ ಸೇವೆ ಮಾಡಿದ್ರೆ ಅವರ ಕೃಪೆ ನಮಗೆ ಸಿಗುತ್ತೆ. ಈ ಒಂಬತ್ತನೆಯ ತಪ್ಪು ಏನಂತಂದ್ರೆ ಇದ್ದೀರಂತೆ ಅಂತ ಗೊತ್ತಿಲ್ಲದೆ ನಾಗದೇವರ ಪ್ರಾರ್ಥನೆ. ಒಂದು ವಿಶೇಷ ಮಂತ್ರ ಇದೆ, ಓಂ ಕುಲದೇವತಾಭ್ಯೋ ನಮಃ, ನಾಗದೇವತಾಭ್ಯೋ ನಮಃ. ಈ ಮಂತ್ರವನ್ನ 11 ಬಾರಿ ಓದಬೇಕು, ಅಷ್ಟೇ ಸಾಕು, ಅಷ್ಟಕ್ಕೆ ಶಕ್ತಿ ಬರುತ್ತೆ. ಇನ್ನು 10ನೆಯ ತಪ್ಪು ಯಾವುದಂದ್ರೆ ಇಂದು ಮನೆ ಸ್ವಚ್ಛತೆಗೆ ನಿರ್ಲಕ್ಷ್ಯ.
ಈ ದಿನ ಕುಟುಂಬದ ಲಕ್ಷ್ಮಿಯು ಮನೆಗೆ ಆಗಮಿಸ್ತಾರೆ. ಇಂತಹ ಒಂದು ನಂಬಿಕೆ ಇರೋದ್ರಿಂದ ಮನೇನ ಯಾವತ್ತೂ ಶುದ್ಧವಾಗಿ ಸ್ವಚ್ಛವಾಗಿ ಇಡಬೇಕು. ಇನ್ನು 11ನೇ ತಪ್ಪು, ಈ ದಿನ ಹಣ್ಣು ಕತ್ತರಿಸೋದು ಅಥವಾ ಉಪ್ಪಿನಕಾಯಿ ಮುಟ್ಟೋದು, ಹಣ್ಣು ಕತ್ತರಿಸೋದು ಅಥವಾ ಕಟ್ಟಿಂಗ್ ಇದು ಎಲ್ಲವೂ ಮಾಡಬಾರ್ದು. ಹಂಚು ಇಡೋದು, ಒಲೆ ಮೇಲೆ ಏನಾದರೂ ಕರಿಯೋದು, ಇದ್ಯಾವುದು ಮಾಡೋ ಹಾಗಿಲ್ಲ. ಇನ್ನು ಅಶುದ್ಧ ವಸ್ತ್ರ, ಚೆನ್ನಾಗಿ ನೀಟಾಗಿಲ್ಲದ ವಸ್ತ್ರ ಧರಿಸೋದು, ಇದ್ಯಾವುದು ಕೂಡ ಮಾಡಬಾರ್ದು. ಇನ್ನು 13ನೇ ತಪ್ಪು ಏನಂದರೆ ನಾಗದೇವರನ್ನ ಶಿಲ್ಪವಾಗಿ ತಯಾರಿಸಿ ಮನೆಗೆ ತರೋದು. ಇದು ಪ್ರತಿ ವರ್ಷದ ಪೂಜೆಗೆ ಸರಿಯಲ್ಲ. ನೀವು ಮನೆಯ ದೇವಾಲಯದಲ್ಲಿ ಪೂಜೆಗೆ ಬಳಸುವ ಶಾಸ್ತ್ರೋಕ್ತ ರೂಪದಲ್ಲಿರುವ ನಾಗದೇವರನ್ನ ಸಿದ್ಧಪಡಿಸಬೇಕು. ಇಲ್ದಿದ್ರೆ ಪ್ರತಿ ವರ್ಷ ಪ್ರತಿಷ್ಠಿತ ಒಂದು ನಾಗದೇವತೆಗೆ ಅಲ್ಲೇ ಹೋಗಿ ಪೂಜೆ ಮಾಡ್ಕೊಂಬರೋದು ತುಂಬಾನೇ ಒಳ್ಳೆಯದು. ಇನ್ನು 14ನೇ ತಪ್ಪು ಏನಂದರೆ ಈ ದಿನ ತಾಯಿ, ಅಕ್ಕ, ತಂಗಿ ಇವರೊಂದಿಗೆ ಸಿಕ್ಕಾಪಟ್ಟೆ ಸುಮ್ಮನೆ ಜಗಳ ಆಡೋದು. ಜಗಳ ಆಡಿ ಸುಮ್ಮನೆ ನೀವು ಮಾಡಿದ್ದೆಲ್ಲ ವೇಸ್ಟ್ ಆಗುತ್ತೆ. ಅವೆಲ್ಲ ಕೂಡ ನಾಗದೇವರ ಒಂದು ಪ್ರತೀಕ ಹೆಣ್ಮಕ್ಳು ಅಂತಲೇ ಹೇಳ್ಬೋದು. ಇಂಥ ಅನೇಕ ನಂಬಿಕೆಗಳು, ಕತೆಗಳು, ದರ್ಶನಗಳು, ಅನುಭವಗಳು ನಮ್ಮಲ್ಲಿವೆ. ಈ ದಿನ ಕಾಡು ಪ್ರದೇಶದ ನಾಗ